ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಅರ್ಬನ್ ಟ್ರೆಂಡ್ಸ್ ನೀಡುತ್ತಿದೆ ಬಂಪರ್ ಆಫರ್. ಅರ್ಬನ್ ಟ್ರೆಂಡ್ಸ್ನ ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಪ್ರಯುಕ್ತ ಎಲ್ಲ ರೀತಿಯ ಬ್ರಾಂಡೆಡ್ ಉಡುಪುಗಳು ಹೋಲ್ಸೇಲ್ ದರದಲ್ಲಿ ಮಾರಾಟ.
T shirts, casual shirts, denims, sports ವೇರ್ಗಳು, ಪ್ರತಿಷ್ಠಿತ ಕಂಪನಿಗಳಾದ Jockey, Fastrack watches and sun ಗ್ಲಾಸಸ್ಗಳ ಬೃಹತ್ ಸಂಗ್ರಹ ನಮ್ಮಲ್ಲಿವೆ. ಹಬ್ಬ ಹರಿದಿನ, ಮದುವೆ ಸೇರಿದಂತೆ ಎಲ್ಲ ಸಮಾರಂಭಗಳಿಗೆ ತೊಡುವ ನವೀನ ವಿನ್ಯಾಸದ ಬಟ್ಟೆ ಬರೆಗಳು ಕೈಗೆಟುಕುವ ದರದಲ್ಲಿ ಲಭ್ಯ. ಪ್ರತಿ ಹತ್ತು ಸಾವಿರ ಬೆಲೆಯ ಖರೀದಿ ಮೇಲೆ ಒಂದು ಪ್ರೀಮಿಯಂ ಬ್ಯಾಗ್ ಫ್ರೀಯಾಗಿ ಪಡೆಯಿರಿ. ಎಲ್ಲಾ ಬಗೆಯ ಬಟ್ಟೆಗಳ ಮೇಲೆ ಮೂವತ್ತು ಪರ್ಸೆಂಟ್ ವರೆಗೆ ಡಿಸ್ಕೌಂಟ್ ಪಡೆಯಿರಿ. ಇಂದೇ ಭೇಟಿ ನೀಡಿ. ಅರ್ಬನ್ ಟ್ರೆಂಡ್ಸ್ ಮತ್ತು urban sports, Lakkam complex, Yadawad circle, Lokapur road, Mudhol.
Run T V news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.